ಅರ್ಜುನನ ಕರ್ತವ್ಯಪ್ರಜ್ಞೆ. ಕುರುಕ್ಷೇತ್ರ ಯುದ್ಧ ನಡೆಯುತ್ತಿದ್ದಾಗ ಒಂದು ದಿನ ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ ವಿಚಿತ್ರ ತಳಮಳವಾಯಿತು. ಆರನೇ ಇಂದ್ರಿಯ ಅನ್ನುತ್ತೇವಲ್ಲ ಹಾಗೆ. ಇವತ್ತೇನೋ ಕೆಟ್ಟದ್ದು ನಡೆಯುತ್ತದೆ, ಏನೋ ಆಗುತ್ತಿದೆ ಎಂಬ ಯೋಚನೆ ಪದೇ ಪದೇ ಮನಸ್ಸಿಗೆ ಬರತೊಡಗಿತು. ಸಂಜೆ ರಣಾಂಗಣದಿಂದ ಶಿಬಿರಕ್ಕೆ ವಾಪಸಾದಾಗ ಅಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ನಾಲ್ವರು ಸಹೋದರರೂ ತಲೆ ತಗ್ಗಿಸಿ ನಿಂತಿದ್ದರು. ಅರ್ಜುನನೇ ಮುಂದಾಗಿ ಅಣ್ಣ ಯುಧಿಷ್ಠಿರನ ಭುಜ ಅಲ್ಲಾಡಿಸಿ, ಅಣ್ಣ, ಏನಾಯಿತು? ಯಾಕೆ ಹೀಗೆ ನಿಂತಿದ್ದೀರಿ? ಎಂದು ಕೇಳಿದ. ಅಣ್ಣನ ಬಳಿ ಉತ್ತರವಿರಲಿಲ್ಲ. ನಡೆಯಬಾರದ್ದೇನೋ ನಡೆದು ಹೋಗಿದೆ ಎಂಬುದು ಅರ್ಜುನನಿಗೆ ಗೊತ್ತಾಯ್ತು. ಶಿಬಿರದೊಳಕ್ಕೆ ಹೋಗಿ ನೋಡುತ್ತಾನೆ. ದ್ರೌಪದಿ, ಸುಭದ್ರೆ, ಕುಂತಿ ಎದೆ ಬಡಿದುಕೊಂಡು ಅಳುತ್ತಿದ್ದಾರೆ. ಅವರ ಮುಂದೆ ಹದಿನಾರು ವರ್ಷದ ಕರುಳ ಕುಡಿ ಅಭಿಮನ್ಯು ಹೆಣವಾಗಿ ಹೋಗಿದ್ದಾನೆ. ಅಭಿಮನ್ಯು ಸಾಮಾನ್ಯ ಹುಡುಗನೇನೂ ಅಲ್ಲ. ವಯಸ್ಸು ಹದಿನಾರೇ ಆಗಿದ್ದರೂ ಅಪರಿಮಿತ ಪರಾಕ್ರಮಿ. ಅವನು ಯುದ್ಧ ಮಾಡುತ್ತಿದ್ದುದನ್ನು ನೋಡಿದ ವೈರಿಗಳು ಅವನನ್ನು ಹೊಗಳಿದ್ದರು. ಅವನನ್ನು ಮುಗಿಸದಿದ್ದರೆ ಸೋಲಬೇಕಾಗಿ ಬರುತ್ತದೆ ಎಂಬುದು ಶತ್ರುಗಳಿಗೂ ಗೊತ್ತಿತ್ತು. ಅಂಥ ಪರಾಕ್ರಮಿಯೇ ಶವವಾಗಿ ಶಿಬಿರಕ್ಕೆ ಬಂದರೆ, ಎದೆಯೆತ್ತರಕ್ಕೆ ಬೆಳೆದ ಮಗ ಕಣ್ಮುಂದೆಯೇ ಕಳೆದುಕೊಂಡರೆ, ಅಬ್ಬಾ, ಆ ತಂದೆಯ ದುಃಖದ ತೀವ್ರತೆ ಹೇಗಿರಬಹುದು ಎಂಬುದನ್ನು ಅಳೆಯಲೂ ಸಾಧ್ಯವಿಲ್ಲ. ಅಭಿಮನ್ಯುವಿನ ಶವದ ಮೇಲೆ ಬಿದ್ದು ಅರ್ಜುನ ಬಿಕ್ಕಿ ಬಿಕ್ಕಿ ಅಳುತ್ತಾನೆ. ತನಗೊದಗಿದ ದುರ್ವಿಧಿಗೆ ಶಪಿಸುತ್ತಾನೆ. ಮನುಷ್ಯನೆಂದರೆ ದೇಹವಲ್ಲ, ಆತ್ಮಕ್ಕೆ ಸಾವಿಲ್ಲ, ಕೇವಲ ದೇಹ ನಾಶವಾಗುತ್ತದೆ. ಯಾವ ಆಯುಧದಿಂದಲೂ ಆತ್ಮಕ್ಕೆ ಸಾವಿಲ್ಲ, ನೀರಿನಿಂದಲೂ ಬೆಂಕಿಯಿಂದಲೂ ಆತ್ಮಕ್ಕೆ ಸಾವು ಬರುವುದಿಲ್ಲ. ಗೀತೆಯಲ್ಲಿರುವ ಈ ವಿಷಯಗಳೆಲ್ಲವೂ ಅರ್ಜುನನಿಗೆ ಗೊತ್ತಿತ್ತು. ಆದರೂ ಆತನ ಹೃದಯ ಒಡೆದು ಹೋಗುತ್ತದೆ. ಎಷ್ಟಾದರೂ ಆತ ಮನುಷ್ಯನಲ್ಲವೇ? ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳಲಾಗದೆ ಕಣ್ಣೀರಾಗುತ್ತಾನೆ. ಹಾಗಾದರೆ ಕೃಷ್ಣನ ಗೀತೋಪದೇಶ ವ್ಯರ್ಥವಾಗಿ ಹೋಯಿತೆ? ಇಲ್ಲ, ಮರುದಿನ ಬೆಳಗ್ಗೆ ಎಂದಿನಂತೆ ಆತ ಯುದ್ಧ ಭೂಮಿಗೆ ಮರಳುತ್ತಾನೆ. ಕರ್ತವ್ಯ ಪ್ರಜ್ಞೆಯೊಂದಿಗೆ ಹೋರಾಡುತ್ತಾನೆ. ಆದರೆ ನಮ್ಮಲ್ಲಿ ಹಲವರಿಗೆ ಇದು ಸಾಧ್ಯವಿಲ್ಲ. ಎಷ್ಟೋ ಮಂದಿ ಆ ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತಾರೆ. ಜೀವನವೇ ಮುಗಿಯಿತು ಎಂದು ಭಾವಿಸುತ್ತಾರೆ. ಚಿಂತೆ, ಉದ್ವೇಗಕ್ಕೊಳಗಾಗಿ ಮಾನಸಿಕ ಸ್ಥಿಮಿತ ಕಳೆದುಕೊಳ್ಳುತ್ತಾರೆ. ಭಾವನೆಗಳಿಗೆ ಬೆಲೆ ಕೊಡಬೇಕು. ಆದರೆ ದೇವರಲ್ಲಿ ಅಚಲ ನಂಬಿಕೆಯಿಟ್ಟು ಮುಂದಿನ ಜೀವನವನ್ನು ಎದುರಿಸುವುದು ಅಷ್ಟೇ ಮುಖ್ಯ ಎಂಬ ಜೀವನ ಪಾಠವನ್ನು ಈ ಕಥೆಯಿಂದ ಕಲಿತುಕೊಳ್ಳಬಹುದು.